Honnavara ತಾಲೂಕಿನ ಅರೆಅಂಗಡಿಯ ಶ್ರೀ ಕರಿಕಾನ ಪರಮೇಶ್ವರಿ ಸತ್ಯಸಾಯಿ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಹಸ್ರಾರು ವೃಕ್ಷಾರೋಪಣ ಅಭಿಯಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ವಕೀಲರ ಸಂಘ honnavara ಆಯೋಜನೆಯಲ್ಲಿ ಕರ್ನಾಟಕ ಲೋಕಾಯುಕ್ತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ ಉತ್ತರ ಕನ್ನಡ, ಅರಣ್ಯಜೀವಿ ಪರಿಸ್ಥಿತಿ ಮತ್ತು ಪರಿಸರ ಇಲಾಖೆ, ಮಾತೃ ಫೌಂಡೇಶನ್ ಬೆಂಗಳೂರು ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಅರೆ ಅಂಗಡಿಯಲ್ಲಿನ ಅರಣ್ಯ ಇಲಾಖಾ ಸ್ಥಳದಲ್ಲಿ ಗಿಡ ನೆಡುವ ಮೂಲಕ ವೃಕ್ಷಾರೋಪಣ ಅಭಿಯಾನಕ್ಕೆ ಚಾಲನೆ ನೀಡಿದರು. ನಂತರ ಸತ್ಯಸಾಯಿ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಎಸ್ಜಿ ಪಂಡಿತ್ ಮಾತನಾಡಿ, ಪರಿಸರ ದಿನಾಚರಣೆ ಎನ್ನುವುದು ಕೇವಲ ಒಂದು ದಿನಕ್ಕೆ ಸೀಮಿತವಾಗಬಾರದು. ಉತ್ತರ ಕನ್ನಡ ಜಿಲ್ಲೆ ಶೇಕಡಾ 80ರಷ್ಟು ಅರಣ್ಯ ಪ್ರದೇಶದಿಂದ ಕೂಡಿತ್ತು. ಇದೀಗ ಶೇಕಡಾ 40ಕ್ಕೆ ಇಳಿದಿರುವುದು ತೀವ್ರ ಕಳವಳಕಾರಿ ಸಂಗತಿ. ಇದಕ್ಕೆ ಯಾರು ಕಾರಣರು ಎನ್ನುವುದು ನಾವು ವಿಮರ್ಶೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು.
ಈ ಕಾರ್ಯಕ್ರಮ ಇವತ್ತೇನು ನಾವು ನಡೆಸ್ಕೊಡ್ತಾ ಇದ್ದೇವೆ, ಇದು ಜನರಲ್ಲಿ ಒಂದು ಅರಿವನ್ನು, ಜಾಗೃತಿಯನ್ನು ಪರಿಸರದ ಬಗ್ಗೆ ಮೂಡಿಸುವಂಥ ಕಾರ್ಯಕ್ರಮ. ನಾವೇನೋ ಒಂದು 5 ಜನ ನ್ಯಾಯಾಧೀಶರು ಮತ್ತು ಇತರ ಅತಿಥಿಗಳು ಬಂದು ಇಲ್ಲಿ ನಾವು ಒಂದು 500, 1000ನೋ 2000ನೋ ಗಿಡ ನೆಟ್ಟು ಹೋದರೆ ಅದನ್ನು ಉಳಿಸಿಕೊಳ್ಳುವ, ಬೆಳೆಸಿಕೊಳ್ಳುವ ಜವಾಬ್ದಾರಿ ನಿಮ್ಮೆಲ್ಲರದ್ದು. ನಾವು ಇಲ್ಲಿ ಬಂದಿರೋದು ಅರಿವು, ಜಾಗೃತಿಯನ್ನು ಮೂಡಿಸ್ಲಿಕ್ಕಷ್ಟೇ. ಅದನ್ನು ಉಳಿಸ್ಕೊಂಡು ಪಾಲಿಸ್ಕೊಂಡು ಹೋಗುವಂಥ ಜವಾಬ್ದಾರಿ, ಗುರುತರ ಜವಾಬ್ದಾರಿ ತಮ್ಮ ಮೇಲಿದೆ. ಹಸಿರೇ ಉಸಿರು ಅಂತ ನಾವೆಲ್ಲ ಪ್ರತಿದಿನ ಹೇಳುವಂಥದ್ದಾಗಬಾರ್ದು, ಅದು ಕಾರ್ಯಕ್ರಮವಾಗಬೇಕು.
ನ್ಯಾಯಮೂರ್ತಿ ಸಚಿನ್ ಶಂಕರ್ ಮುಗುದುಂ ಮಾತನಾಡಿ, ಉತ್ತರ ಕನ್ನಡದ ಪ್ರಕೃತಿ ಸೊಬಗು ಅತ್ಯಂತ ಸುಂದರವಾಗಿದೆ. ಶಾಲೆಗಳಲ್ಲಿ ಮಕ್ಕಳಿಗೆ ಪರಿಸರದ ಅಸಮತೋಲನದ ಬಗ್ಗೆ ತಿಳಿಸುವಂತಾಗಬೇಕು ಎಂದು ಹೇಳಿದರು. ನ್ಯಾಯಮೂರ್ತಿ ಪ್ರದೀಪ್ ಸಿಂಗ್ ಏರೂರು ಮಾತನಾಡಿ, ಪ್ರಕೃತಿಗೆ ಏನು ಕೊಡುಗೆ ನೀಡಬಹುದು ಎನ್ನಲು ಈ ಕಾರ್ಯಕ್ರಮ ಮಾದರಿಯಾಗಿದೆ. ಇದರಿಂದ ಪರಿಸರ ಉಳಿಸಲು ಸಾಧ್ಯ. ಕೋವಿಡ್ನಿಂದ ಆಕ್ಸಿಜನ್ ಮಹತ್ವ ಏನು ಅನ್ನುವುದು ಎಲ್ಲರ ಅರಿವಿಗೆ ಬಂದಿದೆ. ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕು. ಶಿಕ್ಷಕರು ಪಠ್ಯದಲ್ಲಿ ಪಾಠ ಮಾಡುವುದು ಮಾತ್ರವಲ್ಲ, ಮಕ್ಕಳಿಗೆ ಪರಿಸರ ಸಂರಕ್ಷಣೆಯ ಬಗ್ಗೆ ತಿಳಿಸುವಂತಾಗಬೇಕು ಎಂದು ಹೇಳಿದರು.
ನಾನು ಜೋಗು ಬಂದು ಹೋಗಿದ್ದೀನಿ, ಸಾಗರು ನೋಡಿದ್ದೀನಿ, ಕಡೆಗೆ ಹೊನ್ನೂರು ನೋಡಿದ್ದೀನಿ. ಪಂಡಿತ್ ಸಾಹೇಬರು ಏಪ್ರಿಲ್ದಲ್ಲಿ ಕರ್ಕೊಂಡು ಬಂದರು ನಮ್ಮನ್ನು. ಯಲ್ಲಾಪುರವರೆಗೆ ಸಿಕ್ಕಾಪಟ್ಟೆ ಮಳೆ, ಮಳೆ ಅಂದರೆ ಇನ್ನೇನೋ ಕಾಣ್ತಾ ಇಲ್ಲ ರೋಡಲ್ಲಿ. ಹೊನ್ನೂರು ಇಳ್ದಂಗೆ AC ಅಲ್ಲ, ಆಚೆ ಇಳಿದ ತಕ್ಷಣ ನೋಡ್ತೀನಿ ಓನ್ಲಿ 44. ಆವಾಗ ಬ್ಯಾಕ್ ವಾಟರ್ಸ್ದಲ್ಲಿ ಹೋಗಿ ಮ್ಯಾಂಗ್ರೂಸನ್ನು ನೋಡ್ಕೊಂಡು ಬಂದೆ. ಈ ಕೋಸ್ಟಲ್ ಸೈಡ್ ಇರೋ ಮಕ್ಕಳಿಗೆ ನೀವು ಇದು ಕ್ಲಾಸಲ್ಲಿ ಫೋಟೋಸಿಂಥೆಸಿಸ್ಸು, ರೈನ್ ಪ್ಯಾಟರ್ನು, ಮನ್ಸೂನು ಇದೆಲ್ಲ ಹೇಳ್ತಾ ಇದ್ದೀರಾ, ಫಂಡಮೆಂಟಲ್ಸ್ ಎಲ್ಲ ಹೇಳ್ತಾ ಇದ್ದೀರಾ. There is something more than that. ಇದು erratic climate change, environmental eco balance imbalance ಯಾಕೆ ಆಗ್ತಾ ಇದೆ? ಒಂದು ಸರಿ ಒಂದು 3 ವರ್ಷ ಮಳೆ ಆಗತ್ತೆ, 3 ವರ್ಷ ಕಂಪ್ಲೀಟ್ ಡ್ರಾಟ್ ಬರುತ್ತೆ. ಯಾಕೆ ಬರ್ತಾ ಇದೆ ಅಂತ ನೀವು ಮಕ್ಕಳಿಗೆಲ್ಲ ಒಂದು ಕ್ಲಾಸಲ್ಲಿ ಎಲ್ಲ ಸಬ್ಜೆಕ್ಟ್ ಆದಮೇಲೆ ಸಾಯಂಕಾಲ ಒಂದು 20 ಮಿನಿಟ್ಸ್ ಕ್ವಾಲಿಟಿ ಟೈಮು. ಈಗ ಯೂಟ್ಯೂಬ್ದಲ್ಲಿ ನಿಮಗೆಲ್ಲ ಸಿಗತ್ತೆ ರೀ. There is so much of information on the YouTube.
Must ನೀವೆಲ್ಲರೂ ಸಸಿ ಇಡಬೇಕು. Because environment U C, ನೀವೆಲ್ಲ ವಿಟ್ನೆಸ್ ಮಾಡಿದ್ದೀರ ಕೋವಿಡಲ್ಲಿ ಎಷ್ಟು ಕಷ್ಟಪಟ್ಟು ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ಓಡ್ತಾ ಇದ್ವಿ ಅಂತ. ಸೊ ಅದರಿಂದ we see the reason for oxygen, the requirement of oxygen and other things. ಇನ್ನೊಂದು ವಿಷಯ ಏನಂದರೆ, ಇಲ್ಲಿ this platform, ಇದರಲ್ಲಿ we have legal judiciary, the legal fraternity of advocates, the teachers, the students, the public, the press, the media, the police, the other department of the administration, bureaucrats, who are the part of the entire ecological system of the country and the world as well. So this is the best place to tell and speak about the requirement and protection of environment. ನಾನು ಇದು ಸಂದರ್ಭದಲ್ಲಿ apart from the ಸಸಿ ಸ್ಯಾಪ್ಲಿಂಗ್, that is sapling.
ನ್ಯಾಯಮೂರ್ತಿ ಅನಂತ ರಾಮನಾಥ್ ಹೆಗಡೆ ಮಾತನಾಡಿ, ಗಿಡ ನೆಡುವುದು ಒಂದು ಹೆಜ್ಜೆ ಆದರೆ ಅದನ್ನ ಪಾಲನೆ ಪೋಷಣೆ ಮಾಡುವುದು ಮಹತ್ತರ ಹೆಜ್ಜೆ. ಉತ್ತರ ಕನ್ನಡ ಜಿಲ್ಲೆ ಹಸಿರು ಜಿಲ್ಲೆಯಾಗಿತ್ತು, ಇದೀಗ ಹಸಿರು ಕಡಿಮೆಯಾಗಿದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಮತ್ತೆ ಹಸಿರಾಗುವಂತಾಗಲಿ ಎಂದು ಆಶಯವನ್ನ ವ್ಯಕ್ತಪಡಿಸಿದರು.
ನೀವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಮುಖ್ಯ. ಇವತ್ತೇನೋ honnavara ಬಾರ್ನವರೊಂದು 5, 10, 15 ಸಾವಿರ ಗಿಡ ನೆಟ್ಟಿದ್ದಾರೆ ಅಂತ ಅಲ್ಲಿ ಮುಗಿಬಾರದು. ಅದು ಶ್ರದ್ಧೆ ಇರಬೇಕು ನಿಮ್ಮಲ್ಲಿ. honnavara ಬಾರ್ನವರು ಮಾಡಿದಂಥ ಕೆಲಸ ನಮ್ಮೂರಲ್ಲಿ ಮಾಡಿದಂಥ ಕೆಲಸ ಇದು, ನಮ್ಮ ಕೆಲಸ. ಇದನ್ನು ನಾವಿನ್ನು 50, 100, 100 ವರ್ಷ ಬೆಳೆಸ್ತೀವಿ. ಮುಂದಿನ ಪೀಳಿಗೆಗೂ ಇದೇ ಒಂದು ಸಂದೇಶನ ಬಿಟ್ಟು ಹೋಗ್ತೀವಿ ಅನ್ನೋ ಒಂದು ವಿಚಾರ ನಿಮ್ಮಲ್ಲಿ ಬರಬೇಕು. ಆ ಕಾರಣಕ್ಕಾಗಿ ನಾನು ತಮ್ಮೆಲ್ಲ ಕೇಳ್ಕೊಳ್ಳೋದಂತಂದರೆ, ಈ ಒಂದು ಅತ್ಯುತ್ತಮ ಒಂದು ಕೆಲಸ ಏನು ಪ್ರಾರಂಭ ಆಗಿದೆ. ನೀವು ಪ್ರಾರಂಭದಲ್ಲಿ ನಾಡಗೀತೆಯನ್ನು ಕೇಳಿದಿರಿ, ಹಸಿರು ಗಿರಿಗಳ ಮಾಲೆ, ಹಸಿರು ಗಿರಿಗಳ ಸಾಲೆ, ನನ್ನ ಎದೆಯ ಸರಮಾಲೆ ಅಂತ. ಉತ್ತರ ಕನ್ನಡ ಜಿಲ್ಲೆ ಹಸಿರು ಜಿಲ್ಲೆ. ಹಿಂದೆ 80ಕ್ಕೂ ಹೆಚ್ಚು ಜಾಗ ಫಾರೆಸ್ಟ್ ಆಗಿತ್ತು, ಅರಣ್ಯ ಆಗಿತ್ತು. ಈಗ ಕಡಿಮೆ ಆಗಿದೆ ಕಾರಣಾಂತರಗಳಿಂದ. ಮತ್ತು ಹಸಿರು ಜಿಲ್ಲೆಯಾಗಿ ಕಂಗೊಳಿಸಲಿ. ಮಂಡ್ಯ ಜಿಲ್ಲೆ ಕೂಡ ಹಸಿರು ಜಿಲ್ಲೆ ಆಗಲಿ, ಕರ್ನಾಟಕ ರಾಜ್ಯ ಹಸಿರು ಜಿಲ್ಲೆ ಆಗಲಿ, ಭಾರತ ದೇಶ ಹಚ್ಚ ಹಸಿರು ದೇಶವಾಗಲಿ. ಅದಕ್ಕೆ ನಿಮ್ಮೆಲ್ಲರ ಕೊಡುಗೆ ಇರಲಿ. ನಮ್ಮ ಸಹಕಾರನೂ ಇದೆ, ನಮ್ಮ ಕೊಡುಗೆನೂ ಇದೆ.
ನ್ಯಾಯಮೂರ್ತಿ ಸಿಎಂ ಜೋಶಿ ಮಾತನಾಡಿ, ತಾಯಿಗೆ ಮಾತೃಸ್ಥಾನದ ನಂತರ ಪ್ರಕೃತಿಗೆ ಮಾತೃಸ್ಥಾನವನ್ನ ನೀಡುತ್ತೇವೆ. ಹಸಿರು ನಿಂತರೆ ಉಸಿರು ನಿಲ್ಲುತ್ತದೆ. ಹಸಿರು ಎಲ್ಲಿಯವರೆಗೂ ಇರುತ್ತದೆಯೋ ಅಲ್ಲಿಯವರೆಗೆ ಜೀವಕೋಟಿ ಇರುತ್ತದೆ. ಔದ್ಯೋಗೀಕರಣದ ಹೆಸರಿನಲ್ಲಿ ಪ್ರಕೃತಿ ನಾಶವಾಗುತ್ತಿದೆ ಎಂದು ಕಳವಳವನ್ನ ವ್ಯಕ್ತಪಡಿಸಿದರು. ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ ಮಾತನಾಡಿ, ಪ್ರಕೃತಿ ಸೌಂದರ್ಯಕ್ಕೆ ಎಲ್ಲೆಲ್ಲಿ ಧಕ್ಕೆ ಬರುತ್ತದೆಯೋ ಅಲ್ಲಿ ಸಿಡಿದೇಳಬೇಕು. ಮಾನವ ಪ್ರಾಣಿ ಸಂಘರ್ಷ ಆರಂಭವಾಗಿದೆ. ಪ್ರಕೃತಿ ನಾಶವಾದರೆ ಪ್ರಪಂಚ ನಾಶವಾಗುತ್ತದೆ ಎಂದು ಹೇಳಿದರು.
ಯಾವಾಗ ಪರಿಸರದ ಬಗ್ಗೆ ಸಹ ಪ್ರಥಮ ಪುರುಷ ಏಕವಚನದಿಂದ ನಾವು ಶುರು ಮಾಡ್ತೀವೋ ಆಗ ಪರಿಸರದ ಅಭಿವೃದ್ಧಿ ಆಗ್ತದೆ. ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ನಾನು ಶುರು ಮಾಡಬೇಕು, ಏನು ಮಾಡಬೇಕು ನಾನು? What is my role? ಇದು ಎಲ್ರಿಗೂ ಭಾಳ ಜನರಿಗೆ ಕಾಡುವಂತಹ ಒಂದು ಪ್ರಶ್ನೆ. ಇವತ್ತು ಗಿಡ ನೆಟ್ವಿ, ಮುಂದೇನು ಮಾಡಬೇಕು? ಅದನ್ನು ಬೆಳೆಸಬೇಕು ಅನ್ನುವಂಥದ್ದಿದೆ, ಕಷ್ಟ. ದಿನ ನೀರು ತೊಗೊಂಡೋಗಿ ಹಾಕುವಂಥದ್ದು ಕಷ್ಟ. ಇದರ ಜೊತೆಗೆ ಇನ್ನೊಂದಿಷ್ಟು ಸಂಗತಿಗಳು ಇದೆ, ಅದನ್ನು ನಾವು ಅಳವಡಿಸ್ಕೋಬೇಕು. ಭಾರತೀಯ ಇತಿಹಾಸ ಮತ್ತು ಪರಂಪರೆಯನ್ನು ಗಮನಿಸಿದಾಗ 5000 ವರ್ಷಗಳ ಹಿಂದೆಯೇ ವೃಕ್ಷೋ ರಕ್ಷತಿ ರಕ್ಷಿತಃ ಅನ್ನುವಂಥದ್ದು ಬಂತು. ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂಥದ್ದು ಅದಕ್ಕಿಂತ ಮುಂಚಿನ ಕಾಲದಿಂದ ಇತ್ತು. ವೃಕ್ಷೋ ರಕ್ಷತಿ ರಕ್ಷಿತಃ ಅಂತ ಹೇಳಿದಾಗ ವೃಕ್ಷವನ್ನು ನಾವು ಹೇಗೆ ಬೆಳೆಸಬೇಕು, ಅದು ನಮ್ಮನ್ನು ಹೇಗೆ ರಕ್ಷಿಸುತ್ತೆ ಅನ್ನುವಂಥದ್ದು. ಆ ನಂತರದ ದಿನಗಳಲ್ಲಿ ಅನೇಕ ಇತಿಹಾಸ ಬಂದಿದೆ. ಇವತ್ತು ಆರ್ಟಿಕಲ್ 48A, 51 ಇವೆಲ್ಲವೂ ಇದೆ. ಸಂವಿಧಾನ ಕೂಡ ಅದನ್ನು ನಮಗೆ ಹೇಳಿದೆ. ಆದರೆ ನಾವು ಅದನ್ನು ಪಾಲಿಸ್ತಾ ಇದ್ದೀವಾ ಅನ್ನುವಂಥದ್ದು ಪ್ರಶ್ನೆ.
ನಮ್ಮ ನಮ್ಮ ಮನೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ, ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಸರ್ಕಾರ ಪ್ಲಾಸ್ಟಿಕ್ಕನ್ನು ಉಪಯೋಗಿಸಬೇಡಿ, ಪ್ಲಾಸ್ಟಿಕ್ ಚೀಲಗಳನ್ನು ಬಳಸಬೇಡಿ ಅಂತ ಹೇಳಿದೆ.
ಅವನು ಗೊತ್ತಾಯಿತು ಏನು ಸಂದೇಶ ಹೇಳುತ್ತೆ ಅಂತ. ಇದು ಮೇಲ್ನೋಟಕ್ಕೆ ಮಹಾತ್ಮ ಗಾಂಧಿ ಥರ ಬೊಂಬೆಗಳಲ್ಲ. ಒಂದು ಕಿವಿ ಮುಚ್ಕೊಂಡಿದೆ, ಒಂದು ಕಣ್ಣು ಮುಚ್ಕೊಂಡಿದೆ, ಇನ್ನೊಂದು ಬಾಯಿ ಮುಚ್ಕೊಂಡಿದೆ. ಅಂದರೆ ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಕೇಳಬೇಡ, ಕೆಟ್ಟದ್ದನ್ನು ನುಡಿಬೇಡ. ಯಾರು ಬೇಕಾದ್ರೂ ಹೇಳ್ಬಿಡ್ತಾರೆ. ಕಾಮನ್ ಸೆನ್ಸ್ ಇರೋರು ನೋಡಿದ ತಕ್ಷಣ ಒಂದು 5 ನಿಮಿಷ ಯೋಚನೆ ಮಾಡಿ ಹೇಳ್ಬಿಡ್ತಾರೆ. ಆದರೆ ಇದು ಆ ಥರ ಬೊಂಬೆ ಅಲ್ಲ. ಆದರೂ ಅವನಿಗೆ ತಕ್ಷಣ ಫ್ಲಾಶ್ ಆಯಿತು. ಬಂದು ಹೇಳ್ದ, ಏನು ಹೇಳುತ್ತೆ ಈ ಬೊಂಬೆಗಳು? ಈ ಕಿವಿಯಿಂದ ಈ ಕಿವಿಯಿಂದ ದಾರ ಈಚೆಗೆ ಬಂತು ಅಂತಂದರೆ ಪ್ರಪಂಚದಲ್ಲಿ ಇವರು ಒಂದು ಕ್ಯಾಟಗರಿ ಆಫ್ ಜನ. ಏನಪ್ಪ, ಯಾರು ಏನೇ ಹೇಳಲಿ, ಯಾರೇನೇ ಬಡ್ಕೊಳ್ಳಿ, ನಾನು ಜೀವನದಲ್ಲಿ ಏನೇ ನೋಡಲಿ, ಏನೇ ಅನುಭವಿಸ್ಲಿ, ಅದನ್ನು ಏನೂ ಪ್ರಯೋಜನಕ್ಕೆ ಬಾರದಂಥ ರೀತಿಯಲ್ಲಿ ಈ ಕಿವಿಲಿ ಕೇಳ್ಬಿಟ್ಟು ಈ ಕಿವಿಲಿ ಬಿಟ್ಬಿಟ್ಟು ಮೇಲಕ್ಕೆ ತಗೊಳ್ಳೋದೇ ಇಲ್ಲ.
ನ್ಯಾಯಮೂರ್ತಿ ಬಿ ವೀರಪ್ಪ, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಹಾಗೂ ಮಾಜಿ ಅಡ್ವೊಕೇಟ್ ಜನರಲ್ ಮಧುಸೂದನ್ ಆರ್ ನಾಯ್ಕ್, ಕರ್ನಾಟಕ ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ಪಡೆ ಅಧ್ಯಕ್ಷ ಮೊಹಮ್ಮದ್ ತಬ್ರೇಜ್ ಆಲಂ ಶರೀಫ್ ಮಾತನಾಡಿದರು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಕೆ ಮಾತನಾಡಿ, ವೃಕ್ಷಾರೋಪಣ ಕಾರ್ಯಕ್ರಮ ನಡೆದಿರುವುದು ಜಿಲ್ಲೆಗೆ ಹೆಮ್ಮೆಯ ವಿಷಯ. ಸ್ಥಳೀಯ ಆಡಳಿತದ ಜೊತೆಗೆ ಕೈಜೋಡಿಸಿ ಎಲ್ಲರೂ ಪರಿಸರ ಉಳಿಸಿ ಬೆಳೆಸುವ ಕೆಲಸ ಮಾಡೋಣ ಎಂದು ಹೇಳಿದರು.
ನಮ್ಮ ಉತ್ತರ ಕನ್ನಡ ಜಿಲ್ಲೆ, we should all be blessed. ನಾವು ಈ ಥರ ಒಂದು ಜಿಲ್ಲೆಯಲ್ಲಿ ನಾವು ಇದ್ದೀವಿ ಅಂತ. ನಮಗೆ ವಸಂತ ರೆಡ್ಡಿ ಸರ್ ಅವರು ಹೇಳಿದ ಥರ ಸಾಕಷ್ಟು ಫಾರೆಸ್ಟ್ ಏರಿಯಾ ಇದೆ, ಯುನೆಸ್ಕೋ ಹೆರಿಟೇಜ್ ಸೈಟ್ ಇದೆ. ನಮಗೆ almost 160 kilometre long coast line ಇದೆ. 44 ಬೀಚಸ್, ಸುಂದರವಾದ ಬೀಚಸ್ ನಮ್ಮ ಜಿಲ್ಲೆಯಲ್ಲಿ ಇದೆ. ಜಲಪಾತಗಳಿದೆ, ವಾಟರ್ ಫಾಲ್ಸ್ ಇದೆ, ಆಲಿವ್ ರಿಡ್ಲಿ ಟರ್ಟಲ್ಸ್ ಅಂತ. It is very rare that ಆ ಥರ ಒಂದು ಟರ್ಟಲ್ ಬಂದು ನಮ್ಮ ಜಿಲ್ಲೆನಲ್ಲಿ ಕೋಸ್ಟ್ಲೈನಲ್ಲಿ ಮೊಟ್ಟೆ ಇಟ್ಟು it is reproduction ಮಾಡ್ತಾ ಇದೆ ಅಂತ. ಲಾಟ್ ಆಫ್ ಸ್ಪೀಶೀಸ್ ಇದೆ. ಇಷ್ಟೊಂದು ಸುಂದರವಾದ ಪರಿಸರದಲ್ಲಿ ನಾವು ಹುಟ್ಟಿ ಬೆಳೆದಿದ್ದೀವಿ ಅಥವಾ ಇಲ್ಲಿ ಬಂದು ಕೆಲಸ ಮಾಡ್ತೀವಿ ಅಂದರೆ we should all be very blessed. ನಮಗೆ ಇದನ್ನು ಅನುಭವಿಸುವುದು ಮಾತ್ರ ಅಲ್ಲ, ನಾವು ಇದನ್ನು ರಕ್ಷಿಸುವ ಒಂದು ದೊಡ್ಡ ಜವಾಬ್ದಾರಿ ಸಾರ್ವಜನಿಕರಾಗಿರ್ಬೋದು, ಆಫೀಸರ್ಸ್ ಆಗಿರ್ಬೋದು, ನಮಗೆ ಇದೆ. ಸರ್ಕಾರ ವತಿಯಿಂದ ಸಾಕಷ್ಟು ಕೆಲಸವನ್ನು ನಾವು ಎಲ್ಲರೂ ಕೂಡ ತಮ್ಮ ಜೊತೆಗೆ ಕೈ ಜೋಡಿಸಿ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ಸೆಲ್ಫ್ ಹೆಲ್ಪ್ ಗ್ರೂಪ್ ಮಹಿಳೆಯರು ಬಂದಿದ್ದೀರಾ, ಮಕ್ಕಳು ಬಂದಿದ್ದೀರಾ, ಟೀಚರ್ಸ್ ಇದ್ದೀರಾ, ಗ್ರಾಮ ಪಂಚಾಯತ್ ಅವರು ಇದ್ದೀರಾ. ನಾವು ಸ್ವಚ್ಛ ಭಾರತ್ ಮಿಷನ್ ಅಂತ ಹೇಳಿ solid waste management, liquid waste ಮ್ಯಾನೇಜ್ಮೆಂಟಲ್ಲಿ ಎಲ್ಲ ಗ್ರಾಮ ಪಂಚಾಯತ್ನಲ್ಲೂ, ಎಲ್ಲ ULBನಲ್ಲೂ ನಾವು ವೇಸ್ಟನ್ನು ಚೆನ್ನಾಗಿ ಮ್ಯಾನೇಜ್ ಮಾಡಬೇಕು ಅಂತ ನಿಟ್ಟಿನಲ್ಲಿ ತಮ್ಮ ಜೊತೆಗೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀವಿ.
ವಿಶೇಷ ಆಹ್ವಾನಿತರಾಗಿ ಉತ್ತರ ಕನ್ನಡ ಜಿಲ್ಲಾ ಪ್ರಭಾರ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಮಾಯಣ್ಣ ಬಿಎಲ್, ಹಿರಿಯ ಸಿವಿಲ್ ನ್ಯಾಯಾಧೀಶ ಮತ್ತು ಜಿಲ್ಲಾ ಕಾನೂನು ಸೇವೆ ಪ್ರಾಧಿಕಾರ ಕಾರವಾರ ಸದಸ್ಯ ಕಾರ್ಯದರ್ಶಿ ದಿವ್ಯಶ್ರೀ ಸಿಎಂ, ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್, ಉಪ ಅರಣ್ಯಾಧಿಕಾರಿ ಯೋಗೀಶ್ ಸಿಕೆ ಉಪಸ್ಥಿತರಿದ್ದರು. ಹೈಕೋರ್ಟ್ ಹಿರಿಯ ಪದಾಂಕಿತ ವಕೀಲರಾದ Jayakumar S Patil, GK Bhat, MS Bhagwat, Ganapati Narayan Hegde Talakere, RS Ravi, Murthy D Naik, ಹಿರಿಯ ವಕೀಲರಾದ ನಾಗೇಂದ್ರ ರಾಮಚಂದ್ರ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಹಿರಿಯ ಪದಾಂಕಿತ ವಕೀಲ ವಿಘ್ನೇಶ್ವರ್ ಎಸ್ ಶಾಸ್ತ್ರಿ ಮತ್ತು ಸತೀಶ್ ಭಟ್ ಉಳುಗೆರೆ, ನಾಗರಾಜ್ ಹೆಗಡೆ ಹೊಸಕುಳಿ ಸಂಚಾಲತ್ವದಲ್ಲಿ ನಡೆಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.